ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಈಗ K S R T C ಪ್ರಯಾಣಿಕರಿಗೆ ರಾಜ್ಯ ಸರ್ಕಾರದಿಂದ ಒಂದು ಮಹತ್ವದ ಎಚ್ಚರಿಕೆ ಆದೇಶ ಬಂದಿದೆ. ಇನ್ನು ಮುಂದೆ K S R T C ಬಸ್ಸುಗಳಲ್ಲಿ ಕೆಲವು ವಸ್ತುಗಳನ್ನು ಕೊಂಡು ಹೋಗುವುದು ಸಂಪೂರ್ಣ ನಿಷೇಧಿಸಲಾಗಿದೆ. ಹಾಗಿದ್ರೆ ಯಾವ ವಸ್ತುಗಳ ಮೇಲೆ ಈ ನಿಷೇಧ ಜಾರಿಗೆ ಆಗಿದೆ ಅಂತ ತಿಳಿಯಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಾರ್ವಜನಿಕ ಸುರಕ್ಷತೆ ಮತ್ತು ಇತರರ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಈ ಆದೇಶದ ಪ್ರಕಾರ ಬಸ್ಸಿನಲ್ಲಿ ಕೆಳಗಿನ ವಸ್ತುಗಳನ್ನು ಕೊಂಡು ಹೋಗುವುದು ನಿಷೇಧಿಸಲಾಗಿದೆ. ಅದರಲ್ಲಿ ಮೊದಲನೇದು ಸುಡುವ ಮತ್ತು ಸ್ಫೋಟಕ ವಸ್ತುಗಳು, petrol, diesel, kerosene, gas cylinder, ಪಟಾಕಿ ಅಥವಾ ಸುಲಭವಾಗಿ ಬೆಂಕಿ ಹತ್ತಿಕೊಳ್ಳುವ ಯಾವುದೇ ರಾಸಾಯನಿಕ ವಸ್ತುಗಳು. ಇನ್ನು ಎರಡನೇದು ತೀವ್ರ ವಾಸನೆ ಬೀರುವ ವಸ್ತುಗಳು, ತಾಜಾ ಅಥವಾ ಒಣಗಿದ ಮೀನು, ಮಾಂಸ ಅಥವಾ ಹಾಳಾದ ಆಹಾರ ಪದಾರ್ಥಗಳು. ಇನ್ನು ಮೂರನೇದು ಅಪಾಯಕಾರಿ ಆಯುಧಗಳು, ಕತ್ತಿ, ಚಾಕು, ಬಂದೂಕು ಅಥವಾ ಇತರ ಹಾನಿಕರ ವಸ್ತುಗಳು. ಇನ್ನು ನಾಲ್ಕನೇದು ಹೆಚ್ಚಿನ ಗಾತ್ರದ ಲಗೇಜ್. ನಿಯಮಿತ ಮಿತಿಗಿಂತ ಹೆಚ್ಚಿನ ಸಾಮಾನು ಬಸ್ಸಿನಲ್ಲಿ ಕೊಂಡು ಹೋಗಲು ಅನುಮತಿ ಇರುವುದಿಲ್ಲ. ಅಗತ್ಯವಿದ್ದರೆ ನಿಗದಿತ ಶುಲ್ಕ ಪಾವತಿಸಬೇಕು. ಸಾರಿಗೆ ಇಲಾಖೆಯ ಪ್ರಕಾರ ಈ ನಿರ್ಧಾರ ಪ್ರಯಾಣಿಕರ ಜೀವ ರಕ್ಷಣೆ ಮತ್ತು ಬಸ್ಸುಗಳಲ್ಲಿ ಸಂಭವಿಸಬಹುದಾದ ಬೆಂಕಿ ಅಥವಾ ದುರ್ಘಟನೆಗಳನ್ನು ತಡೆಯುವ ಉದ್ದೇಶದಿಂದ ತೆಗೆದುಕೊಳ್ಳಲಾಗಿದೆ. ಅದೇ ರೀತಿ ಇತರರ ಪ್ರಯಾಣಿಕರಿಗೆ ಅಸಹನೀಯ ವಾಸನೆ ಅಥವಾ ಅಸೌಕರ್ಯ ಉಂಟಾಗದಂತೆ ಕೂಡ ಕ್ರಮವನ್ನು ಕೈಗೊಳ್ಳಲಾಗಿದೆ. ಹಾಗಾಗಿ ಎಲ್ಲ ಪ್ರಯಾಣಿಕರು K S R T C ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ, ನಿಷೇಧಿತ ವಸ್ತುಗಳನ್ನು ಕೊಂಡು ಹೋಗದಂತೆ ಎಚ್ಚರಿಕೆ ವಹಿಸಿ. ನಿಯಮ ಉಲ್ಲಂಘಿಸಿದರೆ ಸಂಸ್ಥೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.